ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ನಮ್ಮ ಮಹತಿ ಧಾರ್ಮಿಕ ವಾಹಿನಿಯ ವತಿಯಿಂದ ಅನೇಕ ಹಬ್ಬ ಹರಿದಿನಗಳು, ಆರಾಧನಾ ಹಾಗೂ ಎಲ್ಲ ವಿಧವಾದ ಧಾರ್ಮಿಕ ವಿಚಾರಗಳನ್ನು ವಾಟ್ಸಪ್ ಮುಖಾಂತರ ಕಳಿಸ್ತಾ ಇದ್ವಿ. ನಮ್ಮದೇ ಆದಂತಹ ಒಂದು ಚಾನಲನ್ನು ಮಾಡಬೇಕು ಅಂತ ಅನೇಕ ದಿನಗಳಿಂದ ಅಪೇಕ್ಷೆ ಇತ್ತು. ಅದನ್ನು ಈಗ ಆ ವ್ಯವಸ್ಥೆ ಆಗಿದೆ. ಮಹತಿ ಧಾರ್ಮಿಕ ವಾಹಿನಿ ಅಂತನ್ನುವ ಒಂದು ಆ್ಯಪನ್ನು ಮಾಡಿದ್ದೇವೆ. ಇನ್ನು ಮೇಲೆ ಆ ಆ್ಯಪ್ ಮುಖಾಂತರವೇ ಎಲ್ಲ ವಿಚಾರಗಳು ನಿಮಗೆ ತಲುಪ್ತದೆ. ಆದ್ದರಿಂದ ಅದನ್ನು ಗುರುಗಳು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಅದರ ಹೇಗೆ ಅದನ್ನು ಇನ್ಸ್ಟಾಲ್ ಮಾಡಬೇಕು ಅಂತನ್ನುವುದನ್ನು ತಿಳಿಸಿದ್ದೇವೆ. ಆ ರೀತಿಯಾಗಿ ಇನ್ಸ್ಟಾಲ್ ಮಾಡಿಕೊಂಡು ಪ್ರತಿಯೊಬ್ಬರೂ ಅದರ ವಿಚಾರವನ್ನು ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಬೇಕು. ಇನ್ನು ಮುಂದೆ ಎಲ್ಲ ವಿಚಾರಗಳು, ಯಾವುದೇ ಹಬ್ಬ ಏನೇ ಇರಲಿ, ಅದೆಲ್ಲದರ ವಿಚಾರಗಳು, ಅದರ ಮಹತ್ವ, ಮಹಾತ್ಮೆ ಎಲ್ಲವೂ ಅದರ ಮುಖಾಂತರವೇ ನಿಮಗೆ ತಲುಪ್ತದೆ ಅಂತನ್ನುವುದನ್ನು ಇಲ್ಲಿ ತಿಳಿಸ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.
ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಭ್ಯೋ ನಮಃ. ಇವತ್ತಿನ ಅವಸರದ ಕಾಲದಲ್ಲಿ ಎಲ್ಲವನ್ನೂ ಸಾಕ್ಷಾತ್ತಾಗಿಯೇ ಮಾಡಲಿಕ್ಕೆ ಬರುವುದಿಲ್ಲ ಅಂತನ್ನೋದಕ್ಕೆ ನಾನಾ ಮುಖಗಳಿಂದ ಧಾರ್ಮಿಕ ಪ್ರಚಾರವನ್ನು ಮಾಡುವ ರೀತಿಯಲ್ಲಿ ನಮ್ಮ ಶಿಷ್ಯರಾದ ಪಂಡಿತ್ ಜಯತೀರ್ಥಾಚಾರ್ಯರು ಮಹತಿ ಧಾರ್ಮಿಕ ವಾಹಿನಿ ಅಂತನ್ನುವ ಒಂದು ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಸಾಕಷ್ಟು ವಿಚಾರಗಳು, ಸಾಕಷ್ಟು ಮಾಹಿತಿಗಳು, ಸಾಕಷ್ಟು ಅನುಕೂಲತೆಗಳು ಇವುಗಳಲ್ಲಿ ಉಪಲಬ್ಧವಾಗ್ತವೆ. ಇದರ ಸದುಪಯೋಗವನ್ನು ಸದ್ಭಕ್ತರು ಅವಶ್ಯವಾಗಿ ಮಾಡಿಕೊಳ್ಳಬೇಕು. ಸಾಕಷ್ಟು ಧಾರ್ಮಿಕ ಕಾರ್ಯಗಳನ್ನು ಆಚರಣೆ ಮಾಡಿದ್ದಾರೆ, ಪ್ರವಚನಗಳನ್ನು ಹೇಳಿದ್ದಾರೆ, ಉತ್ತಮವಾದಂತಹ ಧರ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಕೆಲವು ಸಲ ಯಾತ್ರೆಗಾಗಿ ಹೋಗಿ ಅಲ್ಲಿ ಯಾತ್ರೆಯ ಕ್ಷೇತ್ರಗಳ ಮಹತ್ವವನ್ನು ತಿಳಿಸಿದ್ದಾರೆ ವಿಡಿಯೋ ಚಿತ್ರ ಸಹಿತವಾಗಿ. ಈ ತರಹದ ವಿಚಾರಗಳು ಮತ್ತು ಎಷ್ಟೋ ವ್ರತ ಹೋಮಗಳನ್ನು ವಿಡಿಯೋ ಮಾಡಿ ಯಾರಿಗೆ ಪುರೋಹಿತರು ಸಿಕ್ಕೇ ಇಲ್ಲ, ಅಸಾಧ್ಯವಾಗಿದೆ ಅಂತನ್ನುವ ಪರಿಸ್ಥಿತಿಯೊಳಗೆ ಆನ್ಲೈನ್ ಮೇಲೇ ವಿಡಿಯೋ ನೋಡಿ ಶ್ರಾದ್ದಾದಿ ಕರ್ಮಗಳನ್ನು, ವ್ರತ ನಿಯಮಗಳನ್ನು ಮಾಡಬಹುದು ಅಂತನ್ನುವ ರೀತಿಯಲ್ಲಿ ಸುಂದರವಾಗಿ ವಿಧಿವಿಧಾನಗಳನ್ನು ತಿಳಿಸ್ತಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಚಾನಲ್ಲು ಉದ್ಘಾಟಿತವಾಗಿದೆ. ದೇವರು, ಗುರುಗಳು ಎಲ್ಲರೂ ಕೂಡ ವಿಶೇಷವಾಗಿ ಅನುಗ್ರಹ ಮಾಡಿ ಇವರು ಮಾಡುವ ಧರ್ಮ ಪ್ರಚಾರದಲ್ಲಿ ವಿಶೇಷವಾದಂತಹ ಆಶೀರ್ವಾದವನ್ನು ಮಾಡಿ ಉತ್ತಮವಾದ ರೀತಿಯಲ್ಲಿ ಇದು ಮುಂದುವರಿಯಲಿ ಅಂತ ಹೇಳಿ ಹರಿಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.